ಇಷ್ಟ ಆಯ್ತು ನಿಮ್ಗೆ? ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು, ಸೂಪರ್ ಆಗಿದೆ. ಎಲ್ಲಾರು ಬಂದ್ ನೋಡಿ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಎರಡನೇ ಸತಿ ಬಂದಿರ?
ಸಕ್ಕತ್ತಾಗಿದೆ.
ಸಖತ್ ಒಳ್ಳೆ ಫಿಲಮು, ಫುಲ್ ಗೂಸ್ ಬಂಪ್ಸ್ ಬಂತು. ಸೆಕೆಂಡ್ ಹಾಫ್ ಮಾತ್ರ ಸಖತ್ತಾಗಿದೆ, ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲ. ಪೈಸಾ ವಸೂಲ್ ಮೂವಿ. ಆಕ್ಟಿಂಗ್ ಅಂತೂ ಬೆಂಕಿ, ಏನು ಕೇಳೋದೇ ಬೇಡ. rishab shetty ಅಂದ್ರೆ ಆಕ್ಟಿಂಗ್, ಆಕ್ಟಿಂಗ್ ಅಂದ್ರೆ rishab shetty. ಸಖತ್ತಾಗಿದೆ. ಅವ್ರದಂತೂ ಒಂದ್ ಟ್ವಿಸ್ಟ್ ಇದೆ, ಎಲ್ರು ಆ ಟ್ವಿಸ್ಟ್ಗೋಸ್ಕರ ಬರ್ಬೇಕು. ರುಕ್ಮಿಣಿ ಅವ್ರದಂತೂ ನೆಕ್ಸ್ಟ್ ಲೆವೆಲ್ ಟ್ವಿಸ್ಟ್, ಸಖತ್ತಾಗಿದೆ, ತುಂಬಾ ಇಷ್ಟ ಆಯ್ತು.
ಪಾರ್ಟ್ 3 ಏನಾದ್ರು ಬರುತ್ತೆ?
ಪಾರ್ಟ್ 3 ಬರುತ್ತೆ. ಸೊ ಅದಕ್ಕೆ ಇನ್ನ ಅದನ್ನ ಒಳ್ಳೆ ಟ್ವಿಸ್ಟ್ ಇಟ್ಟು ಪಾರ್ಟ್ 3 ಬರುತ್ತೆ ಅಂತ ಹೇಳಿದ್ದಾರೆ. ಸೊ
ನಿಮ್ ಪ್ರಕಾರ ಎಷ್ಟು ಕಲೆಕ್ಷನ್ ಮಾಡ್ಬೋದು ಈ ಸಿನಿಮಾ?
ಇದು ಬಾಕ್ಸ್ ಆಫೀಸ್ ಹುಡಿಸ್ ಅಂತೂ ಮಾಡುತ್ತೆ. ಎಕ್ಸ್ಪೆಕ್ಟೇಷನ್ ಪ್ರಕಾರ outstanding movie. Thank you.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್,
ಸೂಪರ್ ಸೂಪರ್
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ರಿಷಬ್ ಅವ್ರ ಆಕ್ಟಿಂಗ್ ಹೇಗಿದೆ ಸರ್?
Super sir.
Story ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಮ್ಯೂಸಿಕ್ ಎಲ್ಲ ಹೇಗಿದೆ?
ಸೂಪರ್ ಸರ್, ಚೆನ್ನಾಗಿದೆ, ಸಖತ್ತಾಗಿದೆ ಸರ್.
ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿತ್ತು?
ಚೆನ್ನಾಗಿದೆ.
ಸಖತ್ತಾಗಿ ಮಾಡಿದ್ದಾರೆ rishab shetty. ಸಖತ್ತು ಕ್ಲೈಮ್ಯಾಕ್ಸ್ ಸಖತ್ತು, ಎಲ್ಲ ಮಸ್ತ್ ಮೂವಿ, ಎಲ್ಲ ಬಂದ್ ನೋಡ್ಬೇಕು, ಸಖತ್ತಾಗಿದೆ. ಮಾತಾಡ್ರಿ, ಮಾತಾಡ್ರಿ, ಎಲ್ಲ ಮಾತಾಡ್ರಿ.
ಮಿಣಿ ಮಿಣಿ ನಮ್ ಕ್ವೀನ್ ರುಕ್ಮಿಣಿ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
Super super
super ಒಂದ್ ವರ್ಡ್ ಅಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
super.
ಒಳ್ಳೆ ಮೂವಿ ತೆಗೆದಿದ್ದಾರೆ, ಒಳ್ಳೆ ಇದಿದೆ.
ಅದ್ಭುತವಾಗಿದೆ, ಅದ್ಭುತವಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಹತ್ತಲ್ಲಿ ನೋಡ್ಬೋದು, ಹತ್ತಲ್ಲಿ ನೋಡ್ಬೋದು, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
Acting super Rishab Shetty.
ಬೆಂಕಿ ಬಿರುಗಾಳಿ.
Super last.
Beautiful, beautiful.
Super, ಸಕ್ಕತ್ತಾಗಿದೆ ಮೂವಿ. rishab shetty ಆಕ್ಟಿಂಗ್ ಸಕ್ಕತ್ತಾಗಿ ಇಷ್ಟ ಆಯ್ತು ನಂಗೆ. ಅವ್ರದ್ದು ಆಕ್ಟಿಂಗ್ ಮಸ್ತ್ ಆಗೈತೆ. ಅವ್ರದ್ದು ಚೆನ್ನಾಗಿದೆ, ಅವ್ರದ್ದು ಸಕ್ಕತ್ತಾಗಿದೆ. rishab shetty ಅಂತೂ ಅಲ್ಟಿಮೇಟ್ ಆಗೈತೆ ಮೂವಿ. ಅವ್ರದ್ದು ಆಕ್ಟಿಂಗ್ ಮಸ್ತ್ ಆಗೈತೆ.
ಒಂದು ಅದ್ಭುತವಾದ ಸಿನಿಮಾ ಸರ್ ಇದು.
ಒಂದೇ ಒಳ್ಳೆ ಹೇಳ್ಬೇಕು ಅಂದ್ರೆ ಧರ್ಮಸ್ಥಳ ನೋಡ್ಕೊಂಡ್ ಬಂದಂಗಾಯ್ತು sir. Movie super.
Rishab Shetty rocks, awesome movie. ಯಾರು ಮೀರ್ಸಕ್ಕಾಗಲ್ಲ. Excellent movie of the year. Waiting for third part.
ತುಂಬಾ ಚೆನ್ನಾಗಿದೆ ಮೂವಿ. rishab shetty ಸರ್ ತುಂಬಾ ಚೆನ್ನಾಗಿದೆ. ಮತ್ತೆ ನೋಡ್ತೀವಿ, ಅದೆಷ್ಟೊತ್ತಿ ನೋಡ್ತೀವೋ ಗೊತ್ತಿಲ್ಲ.
ಅಲ್ಟಿಮೇಟ್ ಆಗಿತ್ತು, ತುಂಬಾ ಇಷ್ಟ ಆಯ್ತು.
ಸೂಪರ್ ಫಿಲಮ್, ಎಲ್ಲ
ಚೆನ್ನಾಗಿದೆ ಸರ್. ಫಿಲಮ್ ಅಲ್ಲಿ ಏನ್ ಇಷ್ಟ ಆಯ್ತು, ಏನ್ ಇಷ್ಟ ಇಲ್ಲ ಅಂತ ಇಲ್ಲ ಸರ್.
ಇಡೀ ಫಿಲಮ್ ಅದ್ಭುತವಾಗಿದೆ ಸರ್. ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ನೆನ್ನೆ ಪ್ರೀಮಿಯರ್ ಶೋ ನೋಡಿದ್ದೆ, ಬಟ್ ಇವತ್ತು ಮಾತ್ರ ತುಂಬಾ ಫ್ರೆಂಡ್ಸ್ಗಳ ಜೊತೆ ನೋಡ್ಬೇಕಂತ ಬಂದಿರೋದು. 3 ವರ್ಷದಿಂದ ಮಾಡಿರೋ rishab shetty ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಸರ್. ಕನಕವತಿ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಜಯರಾಮ್ ಅವ್ರ ಆಕ್ಟಿಂಗ್ ಅಷ್ಟೇ. ಬಟ್ ಅಜನೀಶ್ ಅವರು BGM ಮಾತ್ರ ಅಲ್ಟಿಮೇಟ್, ಬೇರೆ ಲೆವೆಲ್ ಎಲ್ಲ ಹೋಗಿದೆ. ತುಂಬಾ ತುಂಬಾ ಚೆನ್ನಾಗಿ BGM ಮಾಡಿದ್ದಾರೆ ಸರ್. ಪ್ರತಿಯೊಬ್ರು ಇಡೀ ಫ್ಯಾಮಿಲಿ ನೋಡಂತ ಫಿಲಮ್. ಪ್ರತಿಯೊಬ್ರು ಬನ್ನಿ, ತಮ್ಮ ಮಕ್ಕಳನ್ನು ಕರ್ಕೊಂಡ್ ಬನ್ನಿ ಅಂತ ಕೇಳ್ತೀವಿ. ಈ ದಸರಾಗೆ ಒಳ್ಳೆ ಕತೆ ಕೊಟ್ಟಿದ್ದಾರೆ ಸರ್. ಇದನ್ನ ಯಾವತ್ತೂ ಮರೆಯಕ್ಕಾಗದೇ ಇರೋಂಥ ಕಾಂತಾರ ಫಸ್ಟ್ ಇದಕ್ಕಿನ್ನ ಕಾಂತಾರ ಈ ಬಂದಿರೋ ಮೊದಲನೇ ಅಧ್ಯಾಯ ನಿಜವಾಗ್ಲೂ ದಂತಕಥೆಯಾಗಿದೆ. ಪ್ರತಿಯೊಬ್ರು ನೋಡ್ಲೇಬೇಕಾಗಿರೋ ಫಿಲಮ್ ಸರ್.
ಸೂಪರ್ ಆಗಿದೆ.
ಫಸ್ಟ್ ಹಾಫ್ ಏನಿಲ್ಲ, ಒಂದೇ ಚೆನ್ನಾಗಿದೆ.
ಒಟ್ಟು ಸೂಪರ್ ಆಗಿದೆ.
ಎಲ್ಲಾನು ಚೆನ್ನಾಗಿದೆ ಸರ್. ಸಕ್ಕತ್ತಾಗಿದೆ ಸರ್. ಸೂಪರ್ ಆಗಿ ಮಿರ್ಸುತ್ತೆ sir.
Sir, first half fire, second half fire fire.
ಚೆನ್ನಾಗಿದೆ.
ಹೇಗ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ? ಹೇಗಿತ್ತು ಸಿನಿಮಾ?
ಸ್ಪೀಚ್ಲೆಸ್.
ಏನ್ ಇಷ್ಟ ಆಯ್ತು ನಿಮಗೆ?
ಎಲ್ಲ.
ಚೆನ್ನಾಗಿದೆ ಸರ್.
ಮಾತ್ರ ಸೂಪರ್, ನಿಜವಾಗ್ಲೂ ಬಹಳ ಚೆನ್ನಾಗಿದೆ. rishab shetty ಅವ್ರಿಗೆ ಹ್ಯಾಟ್ಸ್ ಆಫ್. ಅವ್ರಿಗೊಂದು ಡಿವೈನ್ ಪವರ್ ಇದೆ ಪಕ್ಕ.
ನೋಡಿ ಅಣ್ಣ, ಗೂಸ್ ಬಂಪ್ಸ್ ಅಣ್ಣ.
ತುಂಬಾ ಚೆನ್ನಾಗಿದೆ ಮೂವಿ. ದಂತಕಥೆ ಅಲ್ಲ ಇದು, ದೈವ ಕಥೆ. ಎಲ್ಲರೂ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿದೆ, ಎಲ್ಲರೂ ಮಿಸ್
ಡೈರೆಕ್ಟ್ ಅವರು ಅವ್ರು ಹೇಳ್ತಾರೆ ಅವರು. ಇದು ಮೊದಲನೇ ಫಿಲ್ಮ್ ಸಖತ್ತಾಗಿದೆ, ಈಗಲೂ ಚೆನ್ನಾಗಿದೆ, ಮುಂದೆ ಬರೋದು ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೊಂಡಿದ್ವಿ.
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
10 out of 10.
Chapter 2
cinema ನಾವೇನು ಮಾತಾಡಲ್ಲ, ಸಿನಿಮಾ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಷ್ಟೇ.
ತುಂಬಾ ಚೆನ್ನಾಗಿದೆ.